ಬತ್ತೀಯಾ? ಬಾ ಹೋಗೋಣ. ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಯುಗಾದಿ ಹಬ್ಬ. ಯುಗಾದಿ ಹಬ್ಬ ನಾವು ಹೇಗೆ ಆಚರಣೆ ಮಾಡಿದ್ದೀವಿ ಅಂತ ತೋರ್ಸೋಕ್ಕೋಸ್ಕರ ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಹೊಸ ಚಿಗುರು, ಹೊಸ ನಗು, ಹೊಸ ಕನಸು, ಹೊಸ ದಿನ, ಹೊಸ ದಾರಿ, ನಿಮ್ಮ ಬಾಳಲ್ಲಿ ಹೊಸ ವರ್ಷ ಹೊಸ ಬೆಳಕನ್ನು ತರಲಿ ಅಂತ ಹೇಳ್ತಾ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹಾಗಿದ್ರೆ ಬನ್ನಿ, ನಮ್ಮ ಯುಗಾದಿ ಹಬ್ಬ ಹೇಗಿತ್ತು ಅಂತ ನೋಡೋಣ. ಮೊದಲಿಗೆ ಮನೆ ಅಂಗಳದಲ್ಲಿ ರಂಗು ರಂಗಾದ ರಂಗೋಲಿ ಬಿಟ್ಟರೆ ಹಬ್ಬದಕ್ಕೆ ಕಳೆ ಬರೋದು ಅಂತ ಭಾವಿಸಿ ಬೇಗ ಎದ್ದು ಮನೆಯೆಲ್ಲ ಸ್ವಚ್ಛಗೊಳಿಸಿ ಬಾಗಿಲಿಗೆಲ್ಲ ತೋರಣ ಕಟ್ಟಿ ಮನೇಲಿ ಪೂಜೆ ಮಾಡಿದ್ರೆ ಅರ್ಧ ಯುಗಾದಿ ಹಬ್ಬ ಮುಗಿದಷ್ಟೇ ಖುಷಿ ಆಗುತ್ತೆ. ಒಂದು ಪೂಜೆ ಎಲ್ಲ ಆದಮೇಲೆ ಊರಿಗೆ ಹೋಗೋ ಪ್ಲಾನ್ ಇತ್ತು. ಯಾಕೆಂದರೆ ಊರಲ್ಲಿ ನಾಗರು ಮಾಡಬೇಕಿತ್ತು. ಹಾಗಾಗಿ ನಾವು ಊರಿಗೆ ಹೋಗೋಣ ಅಂದ್ಬಿಟ್ಟು ಬೇಗ ಪೂಜೆ ಎಲ್ಲ ಮಾಡಿ ಹೊರಟಿದ್ದೀವಿ. ಇವರು ನಮ್ಮ ಮನೆಯವರು ಕೂಡ ಎಲ್ಲರೂ ರೆಡಿಯಾಗಿ ಕೂತಿದ್ದಾರೆ, ನಾಷ್ಟ ಮಾಡ್ತಾಯಿದ್ದಾರೆ. ನಾವು ನಾಗರು ಮಾಡೋ ಕಾರಣ ಉಪವಾಸ ಇರ್ತೀವಿ, ಹಾಗಾಗಿ ನಾನು ನಾಷ್ಟ ಮಾಡಿಲ್ಲ. ಮತ್ತು ನಮ್ಮಮ್ಮ ಕೂಡ ನಮ್ಮನ್ನ ಕಳಿಸೋ ತಯಾರಿಯಲ್ಲಿದ್ದಾರೆ. ಊರಿಗೇನು ಅಮ್ಮ ಬರ್ತಾ ಇಲ್ಲ, ಹಾಗಾಗಿ ಮೊಮ್ಮಗನ ಆಟ ಆಡಿಸ್ತಾ ಇದ್ದಾರೆ, ಇನ್ನು 3 ದಿನ ಬರೋದಿಲ್ಲ ಅಂತ. ಲಿಕ್ಕಿ! ಬಾ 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 ಬಾ, ಏ ಕಲಾ.
Thank you my dear sweet wife. ಜಾಸ್ತಿನೇ ತಾತೀನಿ.
ತಗೊಳ್ಳಿ.
ಜಾಸ್ತಿನೇ.
ತಗೊಂತೀನಿ. ಹ್ಯಾಪಿ ಯುಗಾದಿ.
ಹ್ಯಾಪಿ ಯುಗಾದಿ.
ಒಳ್ಳೇದಾಗಲಿ.
ಎಲ್ಲರಿಗೂ ಒಳ್ಳೇದಾಗಲಿ.
ಅಮ್ಮಂಗೆ ಬಾಯ್ ಹೇಳ್ಬಿಟ್ಟು ನಾನು, ನನ್ನ ದೊಡ್ಡ ಮಗ, ಚಿಕ್ಕ ಮಗ, ಹಾಗೆ ನಮ್ಮ ಮನೆಯವರು ಹೊರಟ್ವಿ. ಹಬ್ಬ ಆಗಿರೋ ಕಾರಣ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಹಾಗೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಅಲ್ಲೇ ಮಾಗಡಿಯಲ್ಲಿ ಗಣೇಶನ ದೇವಸ್ಥಾನ ಇದೆ, ಅಲ್ಲಿ ಹೋಗ್ಬಿಟ್ಟು ಹೋಗೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ. ದೇವಸ್ಥಾನಕ್ಕೆ ಹೋದ್ರೇ ಏನೋ ಒಂಥರ ಖುಷಿ ಅಲ್ವಾ, ಹಾಗೆ ನನಗೂ ಅದೇ ರೀತಿ ಖುಷಿ ಆಯಿತು. ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಊರಿಗೆ ಹೊರಟ್ವಿ. ಫೋಟೋ ತೆಗಿತೀನಿ ನಿಮ್ಮ ಕಡೆ, ಇನ್ನೂ ಹತ್ರ ಬನ್ನಿ. ನಾವು ಊರಿಗೆ ಹೋಗೋ ಅಷ್ಟರಲ್ಲಿ ಟೈಮ್ ಆಗಿತ್ತು. ಹಾಗೆ ನಾಗರ ಪೂಜೆಗೆ ಸ್ವಲ್ಪ ಅಡುಗೆ ಕೂಡ ಮಾಡ್ಕೋಬೇಕಿತ್ತು, ಹಾಗಾಗಿ ಟೈಮ್ ಇರಲಿಲ್ಲ. ಪಟ ಪಟ ಅಂತ ನಾನು ನಮ್ಮ ಅರ್ಗಿತೆಯವರು ಸೇರಿಕೊಂಡು ಅಡುಗೆ ಮಾಡ್ಕೊಂಡ್ವಿ. ಅದಕ್ಕೋಸ್ಕರ ಬೇರೆ ವಿಡಿಯೋ ಕ್ಲಿಪ್ಪಿಂಗ್ಸು ನಾವು ತೊಗೊಳಕ್ಕಾಗಿಲ್ಲ. ಅಡುಗೆ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ಈಗ ನಾಗರ ಪೂಜೆ ಮಾಡೋಕ್ಕೆ ಅಂತ ನಮ್ಮ ಹೊಲಕ್ಕೆ ಹೋಗಿದ್ದೀವಿ. ಆಲ್ರೆಡಿ 2 ಇಯರ್ಸ್ ಬ್ಯಾಕು ನಾನು ನಾಗರ ಪೂಜೆ ಮಾಡೋದು ಇನ್ ಡೀಟೇಲ್ ವಿಡಿಯೋ ಹಾಕಿದ್ದೀನಿ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಡೀಟೇಲ್ಸ್ ಹಾಕಿಲ್ಲ, ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ನೋಡಿ.
ಎಲ್ಲ ಏನು ಮಾಡ್ತಾ ಇದ್ದೀರಾ? ತಿನ್ಬಾರ್ದು ಮಾವಿನಕಾಯಿ.
ಸೊ ಎಲ್ಲರೂ ಸೇರಿಕೊಂಡು ಈ ರೀತಿ ನಾಗರ ಪೂಜೆ ಮಾಡಿ ಮುಗಿಸಿದ್ವಿ. ನಿಮ್ಮೂರ ಕಡೆನೂ ಇದೇ ರೀತಿನ ನಾಗರ ಪೂಜೆ ಮಾಡೋದು ಅಂತ ನನಗೆ ಕಮೆಂಟ್ ಮಾಡಿ. ಸೊ ಹಬ್ಬದ ಸ್ಪೆಷಲ್ ಅಡುಗೆ ಅಂತ ಏನೂ ಇಲ್ಲ, ನಾಗರಿಗೆ ಅಂತ ಅಡುಗೆ ಮಾಡಿದ್ವಲ್ಲ ಅದನ್ನೇ ನಾವು ಮಾಡಿದ್ದು. ಇನ್ನೇನು ಸ್ಪೆಷಲ್ ಅಡುಗೆ ಮಾಡಿರಲಿಲ್ಲ, ಏಕೆಂದರೆ ನಾಗರ ಪೂಜೆ ಮಾಡೋ ದಿವಸ ಬೇರೆ ಏನು ಮಾಡಬಾರ್ದು, ಅದಕ್ಕೋಸ್ಕರ. ಸೊ ನಾವು ಉಪವಾಸ ಇರ್ತೀವಲ್ಲ, ಹಾಗಾಗಿ ಅಲ್ಲೇ ಊಟ ಮಾಡಿ ಉಪವಾಸನ ಅಲ್ಲೇ ಕೈ ಬಿಟ್ಟು ಬರಬೇಕು.
ದೊರೆ, ನಿನ್ಗೆ ಅರ್ಜೆಂಟ್ ಅಂದ್ರೆ ಅರ್ಜೆಂಟ್.
ಹೋಗೋಣ ಹೋಗೋಣ, ಎಲ್ಗೋಣ? ಖಾರ ತಿನ್ಸ್ಬಿಡ್ತೀನಿ. ಹ್ಞೂ.
ನಾಗರ ಪೂಜೆ ಎಲ್ಲ ಮುಗಿಸ್ಕೊಂಬಂದ್ಮೇಲೆ ಮನೇಲಿ ಆರತಿ ಮಾಡಬೇಕಿತ್ತು. ಏಕೆಂದರೆ ನಾವು ಹಬ್ಬ ಮಾಡಿದಾಗ ಏನೋ ಕಾರಣಕ್ಕೆ ನಾವು ಹಬ್ಬ ಮಾಡಿರಲಿಲ್ಲ. ಹಾಗಾಗಿ ಯುಗಾದಿ ಹಬ್ಬ ಆದಮೇಲೆ ನಾವು ಪೂಜೆ ಮಾಡೋಂಗಿರಲಿಲ್ಲ. ಹಾಗಾಗಿ ಯುಗಾದಿ ಹಬ್ಬದ ದಿನವೇ ಆರತಿ ಮಾಡಿ ಪೂಜೆನ ಮಾಡಿದ್ವಿ. ಸೊ ಈ ರೀತಿ ಸಿಂಪಲ್ಲಾಗಿ ನಮ್ಮ ಯುಗಾದಿ ಹಬ್ಬನ ಮುಗಿಸಿದ್ವಿ. ನೆಕ್ಸ್ಟ್ ವಿಡಿಯೋನ ಹೊಸ್ತಡ್ಕುದು ಹೇಗಿತ್ತು ಅಂತ ವಿಡಿಯೋ ಹಾಕ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಯಾರು ಇನ್ನೂ ಯಾರೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.